ಕಣ್ಣಿಲ್ಲದ ಸರ್ಕಾರಕ್ಕೆ, ಕಿವಿ ಕೇಳದ ಸರ್ಕಾರಕ್ಕೆ, ಕಣ್ಣಿಲ್ಲದ ಸರ್ಕಾರಕ್ಕೆ, ರಕ್ಷಣೆ ನೀಡದ ಸರ್ಕಾರಕ್ಕೆ, ಕಣ್ಣಿಲ್ಲದ ಸರ್ಕಾರಕ್ಕೆ, ರಕ್ಷಣೆ ನೀಡದ ಸರ್ಕಾರಕ್ಕೆ, ಕಣ್ಣಿಲ್ಲದ ಸರ್ಕಾರಕ್ಕೆ.
ಘಟನೆ ಖಂಡನೀಯ. ಇವತ್ತು ನೇಹಾ ಹಿರೇಮಠ ಅವ್ರಿಗಾಗೈತಿ, ನಾಳೆ ಇಲ್ಕಲ್ಲಾಗಾದ್ರೂ ಆಶ್ಚರ್ಯ ಪಡ್ಬೇಕಾಗಿಲ್ಲ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ಬಂದೈತಂದ್ರ ಅದು ನಮ್ಮ ರಕ್ಷಣೆ ಕೊಡಕಲ್ಲ, ನಮ್ಮ ಹಿಂದೂ ಯುವತಿಯರು, ಹಿಂದೂ ಹೆಣ್ಮಕ್ಳಿಗೆ ಸಾಯ್ಸಕ ಬಂದೈತಂದ್ರು ಪರವಾಗಿಲ್ಲ. ಯಾಕಂದ್ರೆ ಇವತ್ತು ಫಯಾಜಿಗ ಬಿಡ್ತಾರ, ನಾಳೆ ಇನ್ನೊಬ್ನಿಗೆ ಬಿಡ್ತಾರ. ಹಿಂಗ ಮಾಡ್ಕೊಂತ ಹೋದ್ರ ನಮ್ಗ ರಕ್ಷಣೆ ಎಲ್ಲೈತಿ? ಎಷ್ಟು ದಿವ್ಸ ಅಂತ ಹೇಳಿ ನಮ್ಮ ಸಹೋದರ ನಮ್ಮ ಹಿಂದ್ ಬರ್ತಾರ? ಎಷ್ಟು ದಿವ್ಸ ಅಂತ ಹೇಳಿ ನಮಗ್ ರಕ್ಷಣೆ ಐತಿ? ನಾವು ಒಬ್ರ ಅಡ್ಡಾಡಕ ಇದನ್ನ ಇಲ್ಲ. ಇವತ್ತ ನಾವು ಆರಾಮ್ಸೆ ಅಡ್ಡಾಡಕತ್ತೀವಿ, ಇವತ್ ನಾವು ಆರಾಮ್ಸೆ ಅದೀವಿ ಅಂದ್ರ ಅದು ನಮ್ಮ ಸಹೋದರರು, ನಮ್ಮ ಹಿಂದೂ ಸಂಘಟನೆ ಇರೋದ್ರಿಂದ ಮಾತ್ರ. ಆದ್ರೆ ಕಾಂಗ್ರೆಸ್ ಸರ್ಕಾರ ಬಂದಿದ್ದೇ ಬಂದಿದ್ದು ನಮಗ್ ಅಂಜಿಕ್ ಬಂದೈತಿ, ನಮಗ್ ಅಡ್ಡಾಡಕ್ ಅಂಜಿಕ್ ಬಂದೈತಿ. ಮೊನ್ನೆ ಬೆಂಗಳೂರಾಗ ಕಾಫಿ ಡೇನಾಗ, ಕಾಫಿ ಇದ್ರೊಳಗ ಬಾಂಬ್ ಬ್ಲಾಸ್ಟ್ ಆತು. ಎಲ್ಲೋ ಒಂದ್ ಕಡೆ ಕ್ರೌಡ್ ಇತ್ತಂದ್ರ ಹೋಗಿ ಅಡ್ಡಾಡಕ್ ನಮಗ್ ಅಂಜಿಕ್ ಬಂದೈತಿ. ಬರೇ ಹೆಣ್ಮಕ್ಳಿಗಲ್ಲ, ಗಂಡ್ಮಕ್ಳಿಗೂ ಅಂಜಿಕ್ ಬಂದೈತಿ. ಯಾಕಂದ್ರ ಕಾಂಗ್ರೆಸ್ ಸರ್ಕಾರ ಅಂತ ದುಷ್ಟ ನೀಚ ಸರ್ಕಾರ, ಅಂತ ಸರ್ಕಾರ, ಅಂತ ಜಿಹಾದಿಗಳಿಗೆ ಸಪೋರ್ಟ್ ಮಾಡುವಂತ ಸರ್ಕಾರಕ್ಕೆ ನನ್ನದೊಂದು ಧಿಕ್ಕಾರ, ನನ್ನದೊಂದು ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
भारत माता की जय। भारत माता की जय। जय श्री राम। जय श्री राम। जय श्री राम। जय श्री राम।